Silicon city ಬೆಂಗಳೂರಿನ ಮಾನ ಮರ್ಯಾದೆ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹರಾಜಾಗ್ತಾ ಇದೆ. ಯಾಕಂದ್ರೆ ರಸ್ತೆಗಳೆಲ್ಲವೂ ಕೂಡ ಗುಂಡಿಮಯ, ಗುಂಡಿಯಿಂದ ಅವಾಂತರವೇ ಸೃಷ್ಟಿಯಾಗಿದೆ. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಯಿಂದ ಅವಾಂತರವೇ ಸೃಷ್ಟಿಯಾಗಿದೆ. ರಸ್ತೆಗೆ ರಸ್ತೆ ಗುಂಡಿಗೆ ಇಳಿದು ಪಲ್ಟಿ ಹೊಡೆದಿದೆ ಗೂಡ್ಸ್ auto. ಪಾಟ್ ಹೋಲ್ಗೆ ಬ್ಯಾಲೆನ್ಸ್ ತಪ್ಪಿ auto ಮಗ್ಚಿದೆ. ಅಶೋಕನಗರದ ಮ್ಯಾಗ್ರತ್ ರಸ್ತೆಯಲ್ಲಿ ಗುಂಡಿ ಮಕ್ಕರಾಗಿರೋದು. ಪಲ್ಟಿ ದೃಶ್ಯ ಹಿಂಬದಿ ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಸೆರೆಯಾಗಿರೋದು. ಸೆಪ್ಟೆಂಬರ್ ಹತ್ತೊಂಬತ್ತು ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತು ನಿಮಿಷದ ಸುಮಾರಿಗೆ ಘಟನೆ ನಡೆದಿದೆ. ಸ್ವಲ್ಪ ತಡವಾಗಿ ಬೆಳಕಿಗೆ ಬಂದಿರೋದು. ಎಷ್ಟೋ ಘಟನೆಗಳು ಮುಚ್ಚಿ ಹೋಗ್ತವೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಸಿ ಸಿ ಟಿವಿ ಇರೋದಿಲ್ಲ, ರೆಕಾರ್ಡ್ ಆಗಿರೋದಿಲ್ಲ ಅನ್ನೋದನ್ನ ಬಿಟ್ರೆ ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದ್ರೆ ಇದಕ್ಕೆಲ್ಲ ಯಾರು ಕಾರಣ, ಯಾರು ಹೊಣೆಯನ್ನು ಹೊತ್ಕೊಳ್ತೀರಾ? ಕೇಳಿದ್ರೆ ಎಲ್ಲೋ ಒಂದ್ ಕಡೆ ನೀವೇ ಸರಿಯಾಗಿ ಹೋಗ್ಬೇಕಾಗಿತ್ತು, ಕಣ್ಣಲ್ಲಿ ಇಟ್ಕೊಂಡು ಹೋಗ್ತೀರಾ ಅಂತ ಪ್ರಶ್ನೆ ಕೇಳ್ಬಿಡ್ತೀರಾ. ಹೇಳ್ಬೇಕು ಅಂದ್ರೆ ಹೇಳ್ಬೇಕಂದ್ರೆ ನಾಚಿಕೆ ಆಗಬೇಕು ಸರ್ಕಾರಕ್ಕೆ. ರಸ್ತೆ ತುಂಬೆಲ್ಲ ಗುಂಡಿ, ಮಳೆ ಬಂದ್ರಂತೂ ಹೈರಾಣಾಗಿ ಹೋಗ್ತಾರೆ ವಾಹನ ಸವಾರರು. ಈಗ ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದ್ದೀರಾ, ಆತನಿಗೆ ಹೇಗ್ ಗೊತ್ತಾಗತ್ತೆ? ಅದು ರಾತ್ರಿ ಹೊತ್ತು ಹೋಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಾಣಿಸೋದಿಲ್ಲ. ಗುಂಡಿ ಇದೆಯಾ ಅಥವಾ ಉಬ್ಬು ತಗ್ಗಿದೆಯಾ ಏನು ಕೂಡ ಗೊತ್ತಾಗೋದಿಲ್ಲ. ಮೊದಲನೇದಾಗಿ ಗುಂಡಿಯನ್ನೇ ಮುಚ್ಚೋದಿಲ್ಲ. ಇನ್ನು ಸ್ಟ್ರೀಟ್ ಲೈಟ್ನ ಕತೆ ಅಂತೂ ಕೇಳೋದೇ ಬೇಡ. ಅಶೋಕನಗರದ ಮ್ಯಾಗ್ರತ್ ರಸ್ತೆಯಲ್ಲಿ ಗುಂಡಿ ಮಕ್ಕರಾಗಿರೋದು. ಪಲ್ಟಿ ದೃಶ್ಯವೂ ಕೂಡ ಕಾರಿನ ಡ್ಯಾಶ್ ಕ್ಯಾಮ್ರಾದಲ್ಲಿ ಹಿಂದೆ ಬರ್ತಾ ಇದ್ದಂಥ ಕಾರಿನಲ್ಲಿ ಸರಿಯಾಗಿರೋದು. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಘಟನೆ ನಡೆದಿತ್ತು. ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಐವತ್ತು ನಿಮಿಷದ ಸುಮಾರಿಗೆ ನಡೆದಂತಹ ಘಟನೆಯನ್ನ ದೃಶ್ಯಾವಳಿ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಂದ್ರೆ ನಮ್ಮ ರಾಜ್ಯದ ರಾಜಧಾನಿಯ ಸ್ಥಿತಿ ಇದು. ಎಲ್ಲ ಒಂದ್ ಕಡೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ನಮ್ಮ ರಾಜ್ಯ ಬೇರೆ ರಾಜ್ಯಗಳಿಗೂ ಮಾದರಿಯಾಗಿರ್ಬೇಕು, ಹೀಗೆಲ್ಲ ಬಡಾಯಿ ಕೊಚ್ಕೊಳ್ ಬಡಾಯಿ ಕೊಚ್ಕೊಳ್ಳುತ್ತೆ ಸರ್ಕಾರ. ಆದ್ರೆ ಗುಂಡಿಯನ್ನ ಮುಚ್ಚೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ.